ವಿಜಯಪುರದಲ್ಲಿ ಪಿಪಿಪಿ ಮಾದರಿಯ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ವಿರೋಧ ವ್ಯಕ್ತಪಡಿಸುತ್ತಾ ಸ್ಥಳೀಯ ನಾಗರಿಕರು ಮತ್ತು ಸಾಮಾಜಿಕ ಕಾರ್ಯಕರ್ತರು ಧರಣಿ ಸತ್ಯಾಗ್ರಹಕ್ಕೆ ಇಳಿದಿದ್ದಾರೆ. ಈ ಪ್ರತಿಭಟನೆಗೆ ಜೈ ಕರ್ನಾಟಕ ಸಂಘಟನೆ ಬೆಂಬಲ ನೀಡಿದ್ದು, ಸಂಘಟನೆಯ ಜಿಲ್ಲಾಧ್ಯಕ್ಷ ಸಂಗಮೇಶ್ ದಾಶ್ಯಾಳ್ ಅವರು ಸರ್ಕಾರದ ಈ ಕ್ರಮವನ್ನು ತೀವ್ರವಾಗಿ ವಿರೋಧಿಸಿದ್ದಾರೆ. ಸಂಗಮೇಶ್ ದಾಶ್ಯಾಳ್ ಮಾತನಾಡುತ್ತಾ, ವೈದ್ಯಕೀಯ ಕಾಲೇಜು ಸಾರ್ವಜನಿಕ ಹಿತಕ್ಕಾಗಿ ಸ್ಥಾಪಿಸಬೇಕಾದರೆ ಅದು ಪೂರ್ಣ ಸರ್ಕಾರಿ ಸ್ವಾಮ್ಯದ ಮಾದರಿಯಲ್ಲಿ ಇರಬೇಕು. ಜನರ ತೆರಿಗೆಯಿಂದ ನಡೆಯುವ ಸಂಸ್ಥೆಗಳನ್ನು ಖಾಸಗೀಕರಣದ ದಾರಿಗೆ ತಳ್ಳುವುದು ಅನ್ಯಾಯ ಎಂದು ಅಭಿಪ್ರಾಯಪಟ್ಟರು. ಪಿಪಿಪಿ ಮಾದರಿ ಎಂಬ ಹೆಸರಿನಲ್ಲಿ ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನು ವ್ಯವಹಾರ ಮಾಡಿಕೊಳ್ಳುತ್ತಿದೆ. ನಾವು ಈ ಕ್ರಮದ ವಿರುದ್ಧ ಹೋರಾಟ ಮುಂದುವರಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಕಾಲೇಜನ್ನು ಈ ಕೂಡಲೇ ಆರಂಭಿಸಿ, ಆರಂಭಿಸಿ. ಆರಂಭಿಸಿ, ಆರಂಭಿಸಿ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಹಕ್ಕು, ನಮ್ಮ ಪ್ರಾಣ ಬಿಟ್ಟೆವು ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡು. ಮಳೆಯೇ ಬರಲಿ, ಚಳಿಯೇ ಬರಲಿ, ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ಮಳೆಯೇ ಬರಲಿ, ಚಳಿಯೇ ಬರಲಿ, ನಮ್ಮ ಹೋರಾಟ ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಈ ಕೂಡಲೇ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಿ, ಆರಂಭಿಸಿ. ಆರಂಭಿಸಿ, ಆರಂಭಿಸಿ. ಪಿಪಿಪಿ ಮಾದರಿಯನ್ನು ಕೈ ಬಿಡಿ, ಕೈ ಬಿಡಿ. ಕೈ ಬಿಡಿ, ಕೈ ಬಿಡಿ.
ಇವತ್ತು ವೈದ್ಯಕೀಯ ಶಾಲೆ ಖಾಸಗೀಕರಣ ಸಹಭಾಗಿತ್ವವನ್ನು ಖಂಡಿಸಿ ಇವತ್ತು ಜಿಲ್ಲಾ ಜಯ ಕರ್ನಾಟಕ ಸಂಘಟನೆ ಇದು ಹೋರಾಟ ಸಮಿತಿಯ ಒಂದು ಅಡ್ಡೆಗೆ ಆಗಮಿಸಿ ಇವತ್ತು ನಮ್ಮ ಜಯ ಕರ್ನಾಟಕ ಸಂಘಟನೆ ಜಿಲ್ಲೆಯಾದ್ಯಂತ ಅವರಿಗೆ ಬೆಂಬಲವನ್ನು ಸೂಚಿಸಲಿಕ್ಕೆ ನಾವೆಲ್ಲ ಜಿಲ್ಲಾ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು ಹಾಗೂ ಎಲ್ಲ ರೈತ ಘಟಕದ ಪದಾಧಿಕಾರಿಗಳು ಎಲ್ಲರೂ ಕೂಡ ಬಂದು ಇವತ್ತು ಈ ಒಂದು ವಿಜಯಪುರ ಜಿಲ್ಲೆ ವೈದ್ಯಕೀಯ ಆ, ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯವರಿಗೆ ನಾವು ಬೆಂಬಲವನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಇದು ಬೆಂಬಲ ಅಂತಂದ್ರೆ ಅವರ ಮಾಡಬೇಕು, ನಾವು ಮಾಡಬೇಕು ಅಂತ ಏನಿಲ್ಲ. ಅವ್ರು ಮಾಡ್ತಾ ಇರೋದು ಭಾಳ ಒಳ್ಳೆಯ ಕೆಲಸ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ಈ ಖಾಸಗಿ ಅಂತಕ್ಕಂಥ ಒಂದು ರೋಗವನ್ನು ಹೋಗಲಾಡಿಸಬೇಕು. ಈ ವೈದ್ಯಕೀಯ ಶಾಲೆ ಸರ್ಕಾರದ್ದಾಗಬೇಕು, ಸರ್ಕಾರದಿಂದಲೇ ಎಲ್ಲ ಯೋಜನೆಗಳು ಮುಂದುವರಿಬೇಕು ಅಂತಕ್ಕಂಥ ಒಂದು ಏನು ಈ ಹಾಕೊಂಡಿರ್ತಕ್ಕಂಥ ಯೋಜನೆ ಏನಿದೆ, ಇದು ಬಹಳ ಉತ್ತಮವಾಗಿರೋದ್ರಿಂದ ಎಲ್ಲ ನಮ್ಮ ಸಂಘಟನೆ ಕಾರ್ಯಾಲಯದಲ್ಲಿ ಮೀಟಿಂಗ್ ತಗೊಂಡು ಚರ್ಚಿಸಿ ಇದಕ್ಕೆ ನಾವು ಸತತವಾಗಿ ಬೆಂಬಲ ಕೊಡೋಣ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತಿಲ್ಲಿ ಬಂದು ನಾವು ಅವರಿಗೆ ಬೆಂಬಲವನ್ನ ನೀಡಿದ್ದೀವಿ.
ಈ ಒಂದು ಪಿ ಪಿ ಮೆಡಿಕಲ್ ಹೋರಾಟ ಬಂದು
ಸರ್, ಸಚಿವ ಸ್ಥಾನ ಈಗ ತಿಕ್ಕಾಟ ಅನ್ನೋಕ್ಕಿಂತ ಮುಂಚೆ, ಈ ಐದು ವರ್ಷದ ಮುಂಚೆ ನಮ್ಮ ಮತಗಳನ್ನ ಪಡೆದು ಅವ್ರೇನಿದ್ರು ನಮ್ಮಂತೆ ಸಾಮಾನ್ಯರೇ ಇದ್ರು. ಆದ್ರೆ ಇವತ್ತು ನಾವು ಮತಗಳು ಹಾಕಿ ನಮ್ಮ ನಾಯಕರನ್ನ ಆಯ್ಕೆ ಮಾಡಿಕೊಂಡ ಕಳಿಸಿದಾಗ ಅವ್ರು ಇವತ್ತು ಸಚಿವ ಸ್ಥಾನಕ್ಕಾಗ್ಲಿ ಅಥವಾ ತಮ್ಮದೇ ಆದಂಥ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ಹೊರಗೆ ನಿಮ್ಮ ಮಾಧ್ಯಮಗಳ ಮುಖಾಂತರ ಜನರ ಮುಂದೆ ತಂದಿಡುದು ಇದು ನಾಚಿಕೆಗೇಡು ಸಂಗತಿ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಅವ್ರಿಗೆ ನಾವು ಏನು ಏನು ಕೆಲಸ ಮಾಡಕ್ ಕಳಿಸಿರ್ತೀವಿ, ನಮ್ಮ ಕಷ್ಟ ನಷ್ಟಗಳನ್ನ ದೂರ ಮಾಡುವಂಥ ನಮ್ಮ ಪ್ರತಿನಿಧಿಯಾಗಿ ನಾವು ಕಳಿಸಿರ್ತೀವಿ. ನಮ್ಮ ಕಷ್ಟಗಳನ್ನ ಕೇಳಿ ಆ ಅವರನ್ನ ನಮ್ಮ ನಾಯಕರನ್ನಾಗಿ ಯಾಕೆ ಆರಿಸಿರ್ತೀವಿ ಅಂತ ಕೇಳಿದ್ರೆ ಎಲ್ಲರೂ ಹೋಗಿ ಮಾತನಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾ ಅವ್ರು ಒಂದು ಧ್ವನಿ ನಮ್ಮ ಎಲ್ಲರ ಧ್ವನಿ ಆಗ್ಲಿ ಅಂತೇಳಿ ಅವ್ರನ್ನ ನಾವು ಆಯ್ಕೆ ಮಾಡಿ ಕಳಿಸಿರ್ತೀವಿ. ಆ ಧ್ವನಿಯಿಂದ ನಮ್ಮ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡದೆ ಅವ್ರು ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ ತಮ್ಮ ವೈಯಕ್ತಿಕ ವಿಚಾರಗಳನ್ನ ಬಯಲಿಗೆ ತರ್ತಾ ಇದ್ದಾರೆ. ಕೋಮುವಾದತ್ವ ಆಗ್ಲಿ ಅಥವಾ ಈ ಧರ್ಮಗಳ ವಿಭಜನೆಗಳಾಗ್ಲಿ ಅಥವಾ ತಮ್ಮ ತಮ್ಮ ವೈಯಕ್ತಿಕ ವಿಚಾರಗಳನ್ನ ಈ ರಾಜಕೀಯದಲ್ಲಿ ತರುವಂತ ವಿಚಾರಗಳು ಇರುವುದಿಲ್ಲ. ರಾಜಕೀಯ ಅಂದ್ರೆ ರಾಜ್ಯದ ಜನತೆಯನ್ನ ಹಾ ಸುಭಿಕ್ಷೆಯಾಗಿ ನೋಡ್ಕೊಳ್ಳೋದು ಅವ್ರ ಕೆಲಸ.
ಅದೇ ಬೇರೆ ಇದು.
ಆದ್ರೆ ಇವತ್ತು ಹೆಂಗಾಗ್ಬಿಟ್ಟಾವ ಅಂತ ಕೇಳಿದ್ರೆ ಅವು ಇವು ಬೀದಿ ನಾಯಿಗಳು ಕಚ್ಚಾಡ್ತಾವ್ರ, ಆ ಲೆಕ್ಕಕ್ಕೆ ರಾಜಕಾರಣ ಬಂದ್ಬಿಟ್ಟಿದೆ. ಇದು ನಮ್ಮ ನಮ್ಗೆಲ್ಲರಿಗೂ ನೋವು ತರುವಂತ ಸಂಗತಿ ಇದು. ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಸಂಘಟನೆಯವರು ಎಚ್ಚೆತ್ತುಕೊಂಡು ಒಂದು ಹೋರಾಟ ಸಮಿತಿಗಳನ್ನ ರಚನೆ ಮಾಡಿಕೊಂಡು ಈ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಒಕ್ಕೂಟ ಸಮಿತಿಯನ್ನ ಮಾಡಿಕೊಂಡು ಇದಕ್ಕೆ ಕಡಿವಾಣ ಹಾಕಬೇಕು. ನಮ್ಮ ಬೇಡಿಕೆಗಳನ್ನ ಈಡೇರಿಸುವಲ್ಲಿ ಇವತ್ತು ಸರ್ಕಾರಗಳು ಮುತುವರ್ಜಿ ವಹಿಸಬೇಕು. ನಾಯಕರು ಕೂಡ ಜನರ ಪರವಾಗಿ ಇರಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ದು ಪಿ ಪಿ ನಿಮ್ಮ ಸಂಘಟನೆ
ನಮ್ಮ ಸಪೋರ್ಟ್ ನಾವು ಈಗಾಗಲೇ ಅವ್ರಿಗೆ ಹೇಳಿಬಿಟ್ಟಿವು. ಬರೀ ಇದು ಇವತ್ತು ನಲವತ್ತೇಳು ದಿವಸ ನಲವತ್ತೆಂಟು ದಿವಸ ಧರಣಿ ಸತ್ಯಾಗ್ರಹ ಅನ್ನೋಕ್ಕಿಂತಲೂ ಇವತ್ತು ಆಮರಣ ಅಂತರ ಉಪವಾಸ ಸತ್ಯಾಗ್ರಹ ಮಾಡುವಾಗನೂ ಕೂಡ ಮುಂಚೂಣಿಯೊಳಗೆ ನಮ್ಮ ಜೈ ಕರ್ನಾಟಕ ಸಂಘಟನೆ ಅವ್ರಿಗೆ ಬೆಂಬಲ ಕೊಡ್ತೈತಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ಬೋದು.
ಮುಂದಿನ ದಿನಮಾನಗಳು ಏನರ ಸಚಿವರ ಮನೆಗಾಗಲಿ ಹೋಗಿ ಏನ ಸ್ಟ್ರೈಕ್ ಅದು ಮಾಡ್ತೀರಾ ಅಥವಾ?
ಹಾ, ಎಲ್ಲ ಈಗ ನಾ ಹೇಳಕತ್ತೀನಿಲ್ಲ, ಈಗ ಪ್ರಗತಿಪರ ಸಂಘಟನೆಗಳೆಲ್ಲವೂ ಕನ್ನಡ ಪರ ಸಂಘಟನೆ ಆಗ್ಲಿ ದಲಿತ ಸಂಘಟನೆಗಳಾಗ್ಲಿ ಎಲ್ಲಾರು ಕೂಡಿಕೊಂಡು ಒಕ್ಕೂಟ ಸಮಿತಿಯನ್ನು ರಚನೆ ಮಾಡ್ಕೋಬೇಕು. ನಾವ್ ಇವತ್ತು ಒಕ್ಕೂಟ ಸಮಿತಿಯನ್ನು ಮಾಡ್ಕೊಂಡು ಒಬ್ಬರ ಬೇಡಿಕೆ ಅವ್ರದ್ದು ಅಷ್ಟೇ ಅಂತ ತಿಳ್ಕೊಬಾರ್ದು. ಇವತ್ತು ಒಂದು ಬೇಡಿಕೆ ಸಾರ್ವಜನಿಕವಾಗಿದ್ರೆ ಎಲ್ಲಾ ಸಂಘಟನೆಗಳು ಕೂಡ ಕೈ ಜೋಡಿಸಿ ಇವತ್ತು ಸಚಿವರ ಮನೆಗೆ ಹೋಗಿ ಅವ್ರು ಮನವಿ ಮಾಡ್ಕೊಳ್ಳೋದು, ಮನವಿ ಮನವಿಗೆ ಒಪ್ಪದೇ ಇದ್ರೆ ಅವ್ರ ಮನೆ ಮುಂದೆ ಕೂತ್ ಧರಣಿ ಸತ್ಯಾಗ್ರಹ ಮಾಡಾಕ್ನು ಏನ್ ಹಿಂದೆ ಮುಂದೆ. ಯಾಕಂದ್ರೆ ನಮ್ಮ ಹಕ್ಕಿದು ಹತ್ತೊಂಬತ್ತನೇ ವಿಧಿ ಬಾರ್ ಎರಡರ ಪ್ರಕಾರ ನಮ್ಮ ಹಕ್ಕನ್ನ ನಾವು ಕೇಳ್ಕೊಳ್ಳುವಂತ ಸಂವಿಧಾನದೊಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿಟ್ಟು ಹೋಗ್ಯಾರ. ಅದನ್ನ ಉಪಯೋಗ ತಗೊಳ್ಳದೆ ಹೋದ್ರೆ ಈ ಸಂಘಟನೆಗಳು ಏನು ಉಪಯೋಗ ಐತಿ? ಆ ಸಂಘಟನೆಗಳ ಉಪಯೋಗ ಯಪ್ಪ ಸಂಘಟನೆ ಮಾಡುವುದು ಎದ್ರ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋ ಸಂಬಂಧ. ಅದಕ್ಕಾಗಿ ನಾವು ಸಂಘಟನೆ ಮಾಡಬೇಕು. ಈ ಸಂಘಟನೆ ಮುಖಾಂತರ ಸಚಿವರ ಮನೆಗೆ ಹೋಗ್ಲಿಕ್ಕೆ ಏನ್ ದೊಡ್ಡದಿಲ್ಲ, ನಾವೇ ಆರಿಸಿಕೊಟ್ಟಿರ್ತಕ್ಕಂಥವ್ರು ಅವ್ರು ಇವತ್ತು ಸಚಿವರಾಗ್ಯಾರ. ಈ ಐದು ವರ್ಷ ಆದ ಬಳಿಕ ಅವ್ರು ನಮ್ಮಂತೆ ಸಾಮಾನ್ಯರೇ ಆಕ್ಕಾರ. ಮತ್ತೆ ನಾವು ಓಟ್ ಹಾಕಿದಾಗ ಅವ್ರು ಸಚಿವರಾಕ್ಕಾರ ಅಥವಾ ಶಾಸಕರಾಕ್ಕಾರ. ಆ ಈ ಈ ಹಕ್ಕನ್ನು ನಾವು ಮಂಡಿಸ್ತೀವಿ.
ಹೆಸರು.
ಸರ್, ಜೈ ಕರ್ನಾಟಕ ಸಂಘಟನೆ ಜಿಲ್ಲಾ ಅಧ್ಯಕ್ಷರು ಸಂಗಮೇಶ್ ಗೌಡ ದಾಶಾಳ.